ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇವತ್ತಿನ ವಿಡಿಯೋ ನವರಾತ್ರಿ ಹಬ್ಬದ ವಿಶೇಷ ವಿಡಿಯೋ ಆಗಿರುತ್ತೆ. ಈ ವಿಡಿಯೋದಲ್ಲಿ ನಾನು ಬರೀ ಕೆಂಪು ಬಣ್ಣದ ಸೀರೆಗಳನ್ನು ಮಾತ್ರ ತೋರಿಸ್ತಾ ಹೋಗ್ತೀನಿ. ಏನಕ್ಕಂದರೆ ನವರಾತ್ರಿಯ ಎರಡನೇ ದಿನದ ಬಣ್ಣ ಬಂದು ಕೆಂಪಾಗಿರುತ್ತೆ. ಇದು ಪ್ರೀತಿ, ಉತ್ಸಾಹ, ಶಕ್ತಿಯ ಸಂಕೇತ ಆಗಿರುತ್ತೆ. ಈ ದಿನ ಭಕ್ತರು brahmacharini ದೇವಿಯನ್ನು ಪೂಜೆ ಮಾಡ್ತಾರೆ. ಕೆಂಪು ಬಣ್ಣದ ಸೀರೆಗಳನ್ನು ಧರಿಸಿ ಗೊಂಬೆ ಪೂಜೆ ಕೂಡ ಮಾಡ್ತಾರೆ. ಕೆಂಪು ಬಣ್ಣದ ಸೀರೆ ಧರಿಸಿ ಜನರು ಗುಂಪು ಗುಂಪಾಗಿ, ಅಂದರೆ ಮಹಿಳೆಯರು ಗುಂಪು ಗುಂಪಾಗಿ ದೇವಸ್ಥಾನಕ್ಕೆ ಹೋಗ್ತಾರೆ. ಅಲ್ಲಿ ದೇವಿಯ ಸಹಸ್ರನಾಮ ಪಾರಾಯಣ ಮಾಡ್ತಾರೆ. ವೀಕ್ಷಕರು, ಈ ವರ್ಷ ನೀವೇನಾದ್ರು ನವರಾತ್ರಿ ಹಬ್ಬಕ್ಕೆ ಕೆಂಪು ಬಣ್ಣದ ಸೀರೆ ತಗೊಳ್ಬೇಕು ಅಂತಿದ್ರೆ Jaishankar Designer Hanumanthanagar Maruti ಸರ್ಕಲ್ಗೆ ಭೇಟಿ ನೀಡಿ. ಈ ಶಾಪಲ್ಲಂತೂ ಕೆಂಪು ಬಣ್ಣದ ಸೀರೆಗಳು ತುಂಬಾ ವೆರೈಟಿ ಸಿಗುತ್ತೆ. ಫ್ಯಾನ್ಸಿ ಸೀರೆಯಿಂದ ಕಂಚಿ ಸೀರೆವರೆಗೂ ಸಿಗುತ್ತೆ, ಮೈಸೂರು ಸಿಲ್ಕ್ ಸಿಗುತ್ತೆ, ಇಕ್ಕತ್ ಸೀರೆಗಳು ಸಿಗುತ್ತೆ, ಕಾಟನ್ ಸೀರೆಗಳು ಸಿಗುತ್ತೆ, ಇಳಕಲ್ ಸೀರೆಗಳು ಕೂಡ ಸಿಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಕಲೆಕ್ಷನ್ಸ್ ತೋರಿಸ್ತಾರೆ ನೋಡೋಣ ಬನ್ನಿ.
ನವರಾತ್ರಿ ಸೆಕೆಂಡ್ ಡೇ ರೆಡ್ ಉಡ್ತಾರೆ ಮೇಡಮ್. ತುಂಬಾ ಸ್ಟಾಕ್ ಇದೆ ರೆಡ್ ಅಲ್ಲಿ, ಒಂದ್ಸತಿ ವಿಸಿಟ್ ಮಾಡ್ಬೋದು. ತೋರಿಸ್ತೀನಿ, ತೌಸಂಡ್ ರೇಂಜ್ ಇಂದ ಸ್ಟಾರ್ಟ್ ಆಗುತ್ತೆ ನೋಡಿ ಮೇಡಮ್.
ಓಕೆ,
ಬೆಂಟೆಕ್ಸ್ ಬಾರ್ಡರ್ ತುಂಬಾ ಸಿಗುತ್ತೆ ಮೇಡಮ್, ಪ್ರಾಬ್ಲಮ್ ಇಲ್ಲ.
ರೆಡ್ಡಲ್ಲಿ ತುಂಬಾನೇ ಸಿಗುತ್ತಲ್ಲ, ರೆಡ್ಡಲ್ಲೇನು ಇದಿಲ್ಲ, ಪ್ರಾಬ್ಲಮ್ ಇರಲ್ಲ. ಹ್ಮ್
ರೆಡ್ ಬ್ರೈಡಲ್ಗೂ ಉಟ್ಕೋಬೋದು, ಎಲ್ಲ ಕೊಡೋರ್ಗೆ ನವರಾತ್ರಿಗೆ ಗದ್ರು ಉಟ್ಕೋಬೋದು ಮೇಡಮ್.
ಹ್ಮ್
ತುಂಬಾ ಚೆನ್ನಾಗಿದೆ ನವರಾತ್ರಿ ಸ್ಪೆಷಲ್.
ಇದೆಲ್ಲ ತೌಸಂಡ್ ರೇಂಜಲ್ಲಿ ಬರುತ್ತಾ?
ಹಾ, thousand range, Bentex border, lines,
okay. ಹ್ಮ್
plain blouse ಬರುತ್ತೆ.
ಓಕೆ.
ತುಂಬಾ ಚೆನ್ನಾಗಿದೆ ನೋಡಿ ಮೇಡಮ್.
ಹ್ಮ್ ನೆಕ್ಸ್ಟ್
ನೆಕ್ಸ್ಟ್ ಜಾರ್ಜೆಟ್ ಬರುತ್ತೆ.
ಜಾರ್ಜೆಟ್ ಬರುತ್ತಾ?
ಹಾ, ನಂದೇ ತೋರಿಸ್ತೀನಿ.
ಜಾರ್ಜೆಟಲ್ಲಿ ನೋಡೋಣ ಇವಾಗ.
ರೆಡ್ ಬಾಂದಿನಿ ಡಿಸೈನ್ ಅಲ್ಲಿ ತುಂಬಾ ಚೆನ್ನಾಗಿದೆ ನೋಡಿ madam.
Full grand sari,
pure ತುಂಬಾ ಚೆನ್ನಾಗಿದೆ, ಪ್ಯೂರ್ ಟೈಪ್ ತರ ಕಾಣಿಸುತ್ತೆ, ಬಟ್ ಸೆಮಿ ನೋಡಿ madam. Pallu ತುಂಬಾ ಚೆನ್ನಾಗಿದೆ.
party wear sari ಇದ್ದಂಗಿದೆಲ್ಲ, ಸೂಪರ್.
ಸ್ಯಾರಿ ಫುಲ್ ಹೇಗೆ ಬರುತ್ತೆ, ಪಲ್ಲು, ಬ್ಲೌಸು ಪ್ಲೇನ್.
ಈ ಕ್ರಶ್ ಎಲ್ಲ ಅದೇ ತರ ಇರುತ್ತಾ ಅಥವಾ ಐರನ್ಗೆ ಹೊರಟೋಗತ್ತಾ ಇದೆಲ್ಲ?
ಹಾ, ಐರನ್ ಗೊತ್ತೋಗುತ್ತೆ. ಇದು ಕ್ರಶ್ ಮೆಟೀರಿಯಲ್ ಟೈಪೇ ಬರುತ್ತೆ, ಅದೇನೂ ಆಗಲ್ಲ ಮೇಡಮ್.
ಹಾ, ಓಕೆ,
ಹೀಗೆ ಬರುತ್ತೆ ಇದು ನೋಡಿ, ಎಷ್ಟು ಚೆನ್ನಾಗಿದೆ. ನೀವು ಹೇಗೆ ಉಡ್ತೀರಾ ಹಾಗೆ ಬರುತ್ತೆ.
ಸೂಪರ್ ಆಗಿದೆ ನೋಡಿ, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ರೆಡ್ ನವರಾತ್ರಿ ಸ್ಪೆಷಲ್.
ಹ್ಮ್
ನವರಾತ್ರಿಗೆ ತುಂಬಾ ಇಷ್ಟ ಮೇಡಮ್.
ದುರ್ಗಾ ಮಾತೆಗೆ ರೆಡ್ ಅಂದ್ರೆ ತುಂಬಾ ಇಷ್ಟ ಅಲ್ಲ? ಹ್ಮ್
ಮದ್ವೆ ಹುಡುಗಿ ಉಡ್ಬೋದು, ಅವ್ರು ಉಡ್ಬೋದು.
ಹ್ಮ್
ಇದು ನೋಡಿ ಮೇಡಮ್, ಎಲಿಫೆಂಟ್ ಡಿಸೈನ್ ಬರುತ್ತೆ.
ಓಕೆ,
ಇದು ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಸೂಪರ್. ಹ್ಮ್
ಇದು ಟರ್ನಿಂಗ್ ಬಾರ್ಡರ್ ಬರುತ್ತೆ.
ಹ್ಮ್ ಓಕೆ.
ಇದು ಲೇಡೀಸ್ ಡಿಸೈನ್, ಇದು ಚೆನ್ನಾಗಿದೆ ಮೇಡಮ್.
ಹ್ಮ್
ಚೆಕ್ ಪಲ್ಲು ಬರುತ್ತೆ ನೋಡಿ ಮೇಡಮ್, ತುಂಬಾ ಚೆನ್ನಾಗಿದೆ.
ಹ್ಮ್ ಎಷ್ಟು ಚೆನ್ನಾಗಿದೆಲ್ಲ ಇದಂತೂ, ಸೂಪರ್ ಆಗಿದೆ ನೋಡಿ ಇದು.
ಟರ್ನಿಂಗ್ ಬಾರ್ಡರ್ ಬರುತ್ತೆ, ತುಂಬಾ ಚೆನ್ನಾಗಿದೆ.
ಹ್ಮ್ ಹ್ಮ್ ನವ ನವರಾತ್ರಿಗೆ ಸ್ವಲ್ಪ ಎಲ್ಲರೂ ರೆಡ್ ಇಷ್ಟಪಡ್ತಾರಲ್ಲ,
ಹಾ, ರೆಡ್ ಇಷ್ಟಪಡ್ತಾರೆ ನೋಡಿ, ತುಂಬಾ ಚೆನ್ನಾಗಿದೆ.
ಎಷ್ಟು ಚೆನ್ನಾಗಿದೆ ಗೊತ್ತಾ ಈ ಕಲರು ಡಿಸೈನ್ ಎಲ್ಲ. ಇದು ಏನ್ ಸಿಲ್ಕ್ ಇದೆ?
ಇದೆಲ್ಲ ಬನಾರಸ್.
ಬನಾರಸ್. ಏನ್ ಪ್ರೈಸು?
ಇದೆಲ್ಲ two thousand eight hundred madam after discount.
okay.
ಇದೆಲ್ಲ ತೋರಿಸ್ತಾ ಇರೋದು ಫಿಫ್ಟೀನ್ ಒಳಗಡೆ ಬರುತ್ತೆ ಮೇಡಮ್.
ಹ್ಮ್ ಫಿಫ್ಟೀನಾ?
ಹಾ, ಹದಿನೈದು.
ಅಂದ್ರೆ ನೀವು ಹೇಳ್ ಹಾ ರೇಷ್ಮೆ ಸೀರೆ ಸೇರಿ ಹೇಳ್ತಾ ಇದ್ದೀರಾ.
ರೇಷ್ಮೆ ಸೀರೆನೂ ಇದೆ ಮೇಡಮ್ ಸೇರಿಸಿ. ಸ್ಟಾರ್ಟಿಂಗ್ ನಿಮ್ಗೆ ತೌಸಂಡ್ ರೇಂಜಿಂದ ಸಿಗುತ್ತೆ ಮೇಡಮ್.
ಹ್ಮ್ ಹ್ಮ್ ಸೂಪರ್.
ಪೈತಾನಿ ಬಾರ್ಡ್ರ್, ರೆಡ್ ಬುಟ್ಟ ತುಂಬಾ ಗ್ರ್ಯಾಂಡ್ ಇದೆ.
ಹ್ಮ್ ತುಂಬಾ ಗ್ರ್ಯಾಂಡ್ ಇದೆ.
ಬುಟ್ಟ ಬ್ಲೌಸ್ ಬರುತ್ತೆ. Price two thousand three hundred madam.
Okay, ನೀವು ಹೇಳ್ತಿರೋದಲ್ಲ ಆಫ್ಟರ್ ಡಿಸ್ಕೌಂಟೇ ಹೇಳ್ತಿದ್ದೀರಾ.
ತುಂಬಾ ಚೆನ್ನಾಗಿದೆ ನೋಡಿ. ಆಫ್ಟರ್ ಡಿಸ್ಕೌಂಟ್ ಮೇಡಮ್, ರೀಸನಬಲ್ ಪ್ರೈಸಲ್ಲಿ ಸಿಗುತ್ತೆ. ಒಂದ್ಸತಿ ವಿಸಿಟ್ ಮಾಡಿ. ಇದು ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಆಗಿದ್ದಾರೆ. ಟೂ ತೌಸಂಡ್ ಹಾ, ಈ ಸ್ಯಾರೀಸು ಹಬ್ಬಕ್ಕೆ, ಇದು ನವರಾತ್ರಿ ಸ್ಪೆಷಲ್ಗೆ ಟೂ ತೌಸಂಡ್ ಸೆವೆನ್ ಹಂಡ್ರೆಡ್ ಆಗುತ್ತೆ ಮೇಡಮ್ ಜಸ್ಟ್.
ಹ್ಮ್ ಈ ಸ್ಯಾರಿಗಾ? ಹಾ ಹ್ಮ್ ಓಕೆ, ಇದೆಲ್ಲ ಫೈವ್ ತೌಸಂಡ್ ಮೇಲೆ ಇದೆ. ಇವಾಗ ಸ್ಪೆಷಲ್ ಡಿಸ್ಕೌಂಟ್ ಕೊಡ್ತಿರೋದಕ್ಕೆ ಫಿಫ್ಟಿ ತೌಸಂಡ್ ಪರ್ಸೆಂಟ್ ಕೊಡ್ತಿದ್ದೀರಾ.
ಹಾ, ಅದು ಫಿಫ್ಟಿ ಪರ್ಸೆಂಟ್ ನವರಾತ್ರಿ ಸ್ಪೆಷಲ್ಗೆ ರೆಡ್ ವೈಟು ಎಲ್ಲದ್ರಲ್ಲಿ ಸಿಗುತ್ತೆ.
ಟೂ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ. ಇದೊಂದು ಇದೊಂದು ವೆರೈಟಿ ಮಾತ್ರ ಅಲ್ಲ, ಎಲ್ಲಾನು ಅಲ್ಲ.
ಹಾ, ಈ ವೆರೈಟಿಯಲ್ಲಿ ಎಲ್ಲದಕ್ಕೂ ಇಲ್ಲ, ಅಪ್ ಟು ಚೆನ್ನಾಗಿ
ಹಾ ಮ್ಯಾಮ್, ಕೆಲವೊಂದು ಸೀರೆಗೆ ಫಿಫ್ಟಿ ಪರ್ಸೆಂಟ್ ವರೆಗೂ ಡಿಸ್ಕೌಂಟ್ ಇದೆ, ಟ್ವೆಂಟಿಯಿಂದ ಫಿಫ್ಟಿವರೆಗೂ ಇದೆ.
ಡಿಸ್ಕೌಂಟ್ ಇದೆ ಇದೆ ನವರಾತ್ರಿ ಸ್ಪೆಷಲ್ಗೆ, ದಸರಾಗೆ.
ಹ್ಮ್ ಗೊತ್ತಾಗಿದೆ ಇದಂತೂ.
ಹ್ಮ್ ತುಂಬಾ ಚೆನ್ನಾಗಿದೆ ಮೇಡಮ್. ಸ್ಯಾಟಿನ್ ಬನಾರಸ್, ರಿಚ್ ಪಲ್ಲು, ಪ್ಲೇನ್ ಬ್ಲೌಸು ಏನಿದೆ ನೋಡಿ ಮೇಡಮ್.
ನೆಕ್ಸ್ಟ್
ಮೇಡಮ್ ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ.
ಸೂಪರ್. ಹ್ಮ್ ಎಷ್ಟು ಚೆನ್ನಾಗಿದೆ ನೋಡಿ Designs,
Just two thousand three hundred madam, ಎರಡ್ ಸಾವಿರದ ಮುನ್ನೂರು. ಎಷ್ಟು ಚೆನ್ನಾಗಿರೋ ಸೀರೆ ಉಡ್ಬೋದು ನೀವೆಲ್ಲ.
ಗ್ರ್ಯಾಂಡ್, ತುಂಬಾನೇ ಗ್ರ್ಯಾಂಡ್ ಇದೆ.
ಗ್ರ್ಯಾಂಡು ಇದೆ, ರಿಚ್ ಇದೆ, ಒಂದ್ ಫಂಕ್ಷನ್ಸ್ ಮುಗಿಸ್ಬೋದು. ಬುಟ್ಟ ಬ್ಲೌಸು, ಪ್ಲೇನ್ ಸ್ಯಾರಿ ಫುಲ್ ಹೀಗಿದೆ. ತುಂಬಾ ವೆರೈಟಿ ಇದೆ,
ಯಾರ ನವರಾತ್ರಿ ಹಬ್ಬಕ್ಕೆ ಯಾರಾದ್ರೂ ರೆಡ್ ಕಲರೇ ಹುಡುಕ್ತಾ ಇದ್ರೆ ಈ ಶಾಪಲ್ಲಿ ತುಂಬಾನೇ ಕಲೆಕ್ಷನ್ಸ್ ಇದೆ, ತುಂಬಾನೇ ವೆರೈಟೀಸ್ ಇದೆ.
ವಿಸಿಟ್ ಮಾಡ್ಬೋದು. ರೆಡ್, ಬ್ಲೂ, ಗ್ರೀನ್ ಎಲ್ಲ ತೋರಿಸ್ತೇನೆ ಮೇಡಮ್ ಒಂದೊಂದು ವಿಡಿಯೋದಲ್ಲಿ, ಒಂದೊಂದು ಡೇಗೆ.
ಹಾ ಸೂಪರ್.
ಇದು ನೋಡಿ ಫುಲ್ ಜಾಲ್ ಐಟಮ್, ತುಂಬಾ ಚೆನ್ನಾಗಿದೆ, ರಿಚ್ ಪಲ್ಲು.
ಹ್ಮ್ ಓಕೆ, ನೆಕ್ಸ್ಟ್.
ನೆಕ್ಸ್ಟ್ ಇದೆ ಬುಟ್ಟ ಡಿಸೈನ್ ಬರುತ್ತೆ, ತುಂಬಾ ಚೆನ್ನಾಗಿದೆ ನೋಡಿ, ರಿಚ್ ಪಲ್ಲು ಬರುತ್ತೆ.
ಹ್ಮ್ ಏನ್ ಪ್ರೈಸ್ ಆಗುತ್ತೆ ಇದು?
ಇದು ಟೂ ಸೆವೆನ್ ಆಗುತ್ತೆ ಮೇಡಮ್.
ಓಕೆ, ಸೂಪರ್. ನೋಡಿ ಎಷ್ಟು ಚೆನ್ನಾಗಿದೆ ಇದು ಕೂಡ.
ತುಂಬಾ ಚೆನ್ನಾಗಿದೆ. ಸ್ಯಾಟಿನ್ ಬನಾರಸ್ ಇದು.
ಹ್ಮ್
ಸ್ಯಾಟಿನ್ ಬನಾರಸ್ನ ಡಿಸೈನ್ ಮಾತ್ರ ಡಿಫ್ರೆಂಟ್ ಇದೆ ನೋಡಿ ಮೇಡಮ್, ಡಿಫ್ರೆಂಟ್ ಡಿಸೈನ್ ತುಂಬಾ ಚೆನ್ನಾಗಿದೆ.
ಹ್ಮ್ ಸೂಪರ್ ಆಗಿದೆ ನೋಡಿ ಇದನ್ನು.
ರಿಚ್ ಪಲ್ಲು, ಬರ್ಡ್ಸ್ ಬಂದಿದೆ, ಯುನೀಕ್ ಡಿಸೈನ್ಸ್ ಇದೆಲ್ಲ ತುಂಬಾ ಚೆನ್ನಾಗಿದೆ.
ಮಧ್ಯೆ ಎಲ್ಲ ಬರ್ಡ್ಸ್ ಬಂದಿದೆ ಅಲ್ಲ? ಹಾ ಓಕೆ, ಸೂಪರ್ ಆಗಿದೆ ನೋಡಿ ಇದನ್ನು.
ಸೂಪರ್, ಒಂದಕ್ಕಿಂತ ಒಂಚು ಇಚ್ಛೆ ಇದೆ.
ಹ್ಮ್
ಇದು ನೋಡಿ ಮೇಡಮ್, ದೂಪಿಯಾನ ಅಂತ, ಆ ಬನಾರಸ್ ಅಲ್ಲಿ ಸಿಲ್ಕ್ ಅಲ್ಲ, semi ಸೆಮಿ ಸಿಲ್ಕ್, ಪ್ಯೂರ್ ತರ ಇರುತ್ತೆ.
Dupion silk, semi silk. Okay, super ಆಗಿದೆ ನೋಡಿ ಇದು. ಇದಂತೂ ಪ್ಯೂರ್ ರೆಡ್ ಕಲರ್ ಅಲ್ಲೇ ಇದೆ.
ಹಾ, ಪ್ಯೂರ್ ರೆಡ್ ಕಲರ್ ಇದೆ.
ಓಕೆ
ಬಾರ್ಡರ್ನು ಗಟ್ಟಿ ಬಾರ್ಡರ್ ಅಲ್ಲ, ಟರ್ನಿಂಗ್ ಬಾರ್ಡರ್.
ಓಕೆ ಹಾ ಹಾ ನೋಡಿ ಎಷ್ಟು ಚೆನ್ನಾಗಿದೆ ಇದು.
ಪಲ್ಲು ನೋಡಿ ಎಷ್ಟಿದೆ, ಚೆನ್ನಾಗಿದೆ, ಸಾಫ್ಟ್ ಇದೆ.
ಮೆಟೀರಿಯಲ್ ತುಂಬಾ ಸಾಫ್ಟ್ ಇದೆ.
ಇದೆಲ್ಲ ನಿಮ್ಗೆ after discount three thousand six hundred ಆಗುತ್ತೆ ಮೇಡಮ್.
ಓಕೆ,
ತುಂಬಾ ಚೆನ್ನಾಗಿದೆ. ಪ್ಯೂರ್ ಮೈಸೂರು ಸಿಲ್ಕು ಟೆನ್ ಒಳಗಡೆ ಬರುತ್ತೆ, ದೊಡ್ಡ ಚೆಕ್ಸ್. ಇದು ನೋಡಿ ಮೇಡಮ್, ಸ್ಮಾಲ್ ಚೆಕ್ಸ್,
ಸ್ಮಾಲ್ ಚೆಕ್ಸ್ ಇದೆ. ಹ್ಮ್
ಕಾಂಟ್ರಾಸ್ಟ್ small checks ಅಲ್ಲಿ ಕಾಂಟ್ರಾಸ್ಟ್ ಆದ್ರೂ ಸಿಗುತ್ತೆ, ಬುಟ್ಟ ಆದ್ರೂ ಸಿಗುತ್ತೆ.
red ಅಲ್ಲಿ ಕಾಂಟ್ರಾಸ್ಟ್ ಕೂಡ ಸಿಗುತ್ತೆ, ರೆಡ್ ಅಂಡ್ ಗ್ರೀನ್. ಓಕೆ. ಹ್ಮ್
ನೋಡಿ madam, pure hundred percent silk, ತುಂಬಾ ಚೆನ್ನಾಗಿದೆ.
ಹಾ ಹಾ ಹ್ಮ್ ಹ್ಮ್
ಲೈನ್ಸ್ ಅಲ್ಲೂ ಸಿಗುತ್ತೆ. ನೋಡಿ ಮೇಡಮ್ ಎಷ್ಟು ಚೆನ್ನಾಗಿದೆ. ಮೈಸೂರು ಸಿಲ್ಕ್ ಅಂತೂ ಇನ್ನ ಕಲೆಕ್ಷನ್ಸ್ ಇದೆ ಮೇಡಮ್. ರೆಡ್
ಮೈಸೂರು ಸಿಲ್ಕ್ ಅಲ್ಲಿ ರೆಡ್ ಕಲರ್ ನೋಡೋದಕ್ಕೆ ಒಂದು ಚಂದ ಬಿಡಿ, ಅಷ್ಟು ಚೆನ್ನಾಗಿರುತ್ತೆ ಮೈಸೂರು ಸಿಲ್ಕ್ ಅಲ್ಲಿ ಅಂತ.
ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿದೆ ನೋಡಿ madam.
ಹ್ಮ್
Small border, small border ಬರುತ್ತೆ, ಕಡ್ಡಿ ಪಲ್ಲು.
ಹ್ಮ್ ಹ್ಮ್
ಇದು ಗಂಡು ಬೆರಂಡ ಡಿಸೈನು ತುಂಬಾ ರಿಚ್ ಅಲ್ಲಿ ಇದೆ, ಅದು ಇದೆ.
ಓಕೆ. ಹ್ಮ್
ಸ್ಮಾಲ್ ಬಾರ್ಡರ್ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈ ತರ ಪ್ಯಾಟರ್ನ್ ಇದು ನೋಡಿ ಮೇಡಮ್, ತುಂಬಾ ಚೆನ್ನಾಗಿದೆ.
ಓಕೆ, ಸೂಪರ್ ಆಗಿದೆ.
ಇದು ಸ್ಮಾಲ್ ಬಾರ್ಡ್ರೆ ತುಂಬಾ ಚೆನ್ನಾಗಿದೆ.
ಹ್ಮ್ ಹ್ಮ್ ತುಂಬಾ ಚೆನ್ನಾಗಿದೆಲ್ಲ.
ರೆಡ್ ಅಲ್ಲಿ ತುಂಬಾ ಚೆನ್ನಾಗಿದೆ ಮೇಡಮ್.
ಹ್ಮ್ ಹ್ಮ್
ನೋಡಿ ತುಂಬಾ ಕಲೆಕ್ಷನ್ ಇದೆ ರೆಡ್ ಅಲ್ಲಿ,
ಹಾ ಇನ್ನ ಕಲರ್ಸ್ ಇರುತ್ತೆ, ನಾವಿಲ್ಲಿ ಸ್ವಲ್ಪ ಮಾತ್ರ ವಿಡಿಯೋನಲ್ಲಿ ತೋರಿಸ್ತಾ ಇದೀವಲ್ಲ.
ತೋರ್ಸಕ್ಕಾಗುತ್ತೆ. ಇಲ್ಲಿ ನೋಡಿ ಮೇಡಮ್, ಕಾಂಟ್ರಾಸ್ಟು ಇದೆ, ತುಂಬಾ ಚೆನ್ನಾಗಿದೆ.
ಹ್ಮ್ ರೆಡ್ ಅಲ್ಲಿ ಸೆಲ್ಫ್ ಕಲರ್ ಕೂಡ ತುಂಬಾನೇ ಸಿಗುತ್ತೆ, ಕಾಂಟ್ರಾಸ್ಟ್ ಅಂತೂ ಇನ್ನೂ ಜಾಸ್ತಿನೇ ಸಿಗುತ್ತೆ.
ಮೈಸೂರು ಸಿಲ್ಕ್ ಅದು ಸಿಗುತ್ತೆ. ಬೆಂಟೆಕ್ಸ್ ಬಾರ್ಡ್ರು, ನೇವಿ ಬ್ಲೂ, ರೆಡ್ಗೆ ಗ್ರೀನು,
ಹಾ ರೆಡ್ಗೆ ನೆವಿ ಬ್ಲೂ ಇದೆ ಇದು, ಗ್ರೀನ್. ಹ್ಮ್ ಎಷ್ಟು ಚೆನ್ನಾಗಿದೆ ನೋಡಿ ಇದು ಕೂಡ.
ರೆಡ್ಗೆ ಗ್ರೀನು. ಇದು ನೋಡಿ, ರೆಡ್ಗೆ ಗ್ರೀನು ಲೈನ್ಸ್ ಬಾರ್ಡರ್ ಬರುತ್ತೆ.
ತುಂಬಾ ಚೆನ್ನಾಗಿರುತ್ತಲ್ಲ ರೆಡ್ ಅಲ್ಲಿ ಅಂತೂ ತುಂಬಾನೇ ಕಲರ್ಸ್, ತುಂಬಾನೇ ಅಲ್ಲ ತುಂಬಾನೇ ಕಾಂಬಿನೇಷನ್ಸ್ ಇದೆ. ರೆಡ್ಗೆ ಬೇರೆ ಬೇರೆ ಕಲರ್ಸ್ ಕಾಂಬಿನೇಷನ್ ಇದೆ.
ತುಂಬಾ ಕಾಂಬಿನೇಷನ್ ಇದೆ ಮೇಡಮ್ ರೆಡ್ ಅಲ್ಲಂತೂ.
ಹ್ಮ್ ರೆಡ್ ಅಲ್ಲಿ ಹುಡ್ಕೋದೇ ಬೇಡ ಬಿಡಿ, ತುಂಬಾನೇ ಕಲೆಕ್ಷನ್ ಸಿಗತ್ತೆ.
ಇದು ನೋಡಿ, ತುಂಬಾ ಕಲೆಕ್ಷನ್ ಸಿಗುತ್ತೆ.
ಸೂಪರ್.
ಇಷ್ಟು ಕಲೆಕ್ಷನ್ಸ್ ಇದೆ ಮೇಡಮ್ ರೆಡ್ ಅಲ್ಲಿ,
ರೆಡ್ ಅಲ್ಲಿ. ಓಕೆ. ಹ್ಮ್ ದಸರಾ ಕಲೆಕ್ಷನ್ಸ್ ಇವೆಲ್ಲ ತುಂಬಾನೇ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಮೇಡಮ್.
ಸೂಪರ್
ಟ್ರೆಂಡಿ ಬಾರ್ಡ್ರು, ಗಂಡು ಬರಂಡ ಬಾರ್ಡ್ರು ತುಂಬಾ ಚೆನ್ನಾಗಿರುತ್ತೆ. ಪ್ಯೂರ್ ಸಿಲ್ಕು, ಮೈಸೂರು ಸಿಲ್ಕು, ಕಡ್ಡಿ ಪಲ್ಲು ಬರುತ್ತೆ ವಿತ್ ಬ್ಲೌಸು. ನೋಡಿ ಮೇಡಮ್, ತುಂಬಾ ರಿಚ್ ಆಗಿದೆ,
ಸೂಪರ್. ಹ್ಮ್ ಇವಾಗ ಗಂಡು ಬರಂಡ ಟ್ರೆಂಡ್ ಅಲ್ಲಿ ಇದೆ ಅಲ್ಲ ಬಾರ್ಡರ್ ಎಲ್ಲ.
ಟ್ರೆಂಡ್ ಅಲ್ಲಿ ಇದೆ ಮೇಡಮ್.
ಹ್ಮ್
ಕಾಂಟ್ರಾಸ್ಟ್ ಕೇಳ್ತಾರೆ, ಸೆಲ್ಫ್ ಕೇಳ್ತಾರೆ, ತುಂಬಾ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ನಾವ್ ಇವತ್ತೆಲ್ಲ ರೆಡ್ ಕಲರ್ ತೋರಿಸ್ರಿಂದ ಬರೀ ರೆಡ್ ಅಲ್ಲೇ ತೋರಿಸ್ತಾ ಇದೀವಿ ಇವತ್ತು.
ರೆಡ್ ಅಲ್ಲೇ ತೋರಿಸಿದೆ. ಸೆಕೆಂಡ್ ಡೇ ನವರಾತ್ರಿಗೆ ರೆಡ್ ತುಂಬಾ ಚೆನ್ನಾಗಿರುತ್ತೆ.
ಹ್ಮ್ ಸೂಪರ್.
ಕಾಂಟ್ರಾಸ್ಟ್ ಅಲ್ಲೂ ತೋರಿಸ್ತೀನಿ.
ಆ ತೋರಿಸಿ, ಲಾಸ್ಟ್ ಒನ್ ತುಂಬಾ ಚೆನ್ನಾಗಿದೆ. ಲಾಸ್ಟ್ ಒನ್ ಚೆನ್ನಾಗಿದೆ. ಹಾ ತೋರಿಸಿ.
ಲಾಸ್ಟ್ ಒಂದು ಬುಟ್ಟ ಅಲ್ವಾ ಮೇಡಮ್, ಗಟ್ಟಿ ಬಾರ್ಡರ್ ಬರುತ್ತಲ್ವಾ, ತುಂಬಾ ಚೆನ್ನಾಗಿ ಕಾಣುತ್ತೆ ಮೇಡಮ್.
ಹಾ ಮೆಟೀರಿಯಲ್ ನೋಡಿ ಎಷ್ಟು ಚೆನ್ನಾಗಿದೆ ಇದು.
ಉಟ್ಮೇಲೆ ಸೂಪರ್ ಮೇಡಮ್. ಹೆವಿ ಬಟ್ಟೆ ಇದಲ್ಲ, ಮತ್ತೆ ಲೈಟ್ ವೇಟ್ ಬಟ್ಟೆ ಅಲ್ಲ, ಹೆವಿ ಬಟ್ಟೆ, ತುಂಬಾ ಚೆನ್ನಾಗಿರುತ್ತೆ.
ಹೆವಿನಾ? ಹ್ಮ್ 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 ನೋಡಿ, ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಹೆವಿ ಇದೆ ಇದು ಅಂತ.
ಹೆವಿ ಇದೆ ಎಲ್ಲ. ಒನ್ fifty.
ಎಷ್ಟು? One fifty G S M.
ಹಾ ಹೌದಾ ಮೇಡಮ್, ತುಂಬಾ ಚೆನ್ನಾಗಿದೆ.
ಹಾ ಸೂಪರ್. ಏನ್ ಚೆನ್ನಾಗಿದೆ ನೋಡಿ.
ಬಾರ್ಡರ್ ನೋಡಿ ತುಂಬಾ ಗ್ರ್ಯಾಂಡ್ ಇದೆ.
ಪಲ್ಲು ಅಂತೂ ತುಂಬಾ ಗ್ರ್ಯಾಂಡ್ ಇದೆ. ಹಾ ಬಾರ್ಡರ್ ನೋಡಿ ಎಷ್ಟು ಚೆನ್ನಾಗಿದೆ.
ಡಿಸೈನ್ ಎಷ್ಟು ಚೆನ್ನಾಗಿದೆ, ಬಾರ್ಡರ್ ನೋಡಿ ತುಂಬಾ ಚೆನ್ನಾಗಿದೆ,
ಸೂಪರ್. ಹ್ಮ್ ಹ್ಮ್ ನೋಡಿ ಎಷ್ಟು ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಮೇಡಮ್. ಬುಟ್ಟ ಡಿಸೈನ್, ಕಡ್ಡಿ ಪಲ್ಲು ವಿತ್ ಬ್ಲೌಸ್, ಗಟ್ಟಿ ಬಾರ್ಡರ್, ತುಂಬಾ ಚೆನ್ನಾಗಿದೆ.
ಅಲ್ಟಿಮೇಟ್. ಹ್ಮ್ ತುಂಬಾ ಹೆವಿ ಇದೆ.
ಹೆವಿ ಬಟ್ಟೆ, ಕ್ವಾಲಿಟಿ ಅಂತ ಹೇಳಬೇಡಿ.
ಸೂಪರ್. ಹ್ಮ್
ಎಷ್ಟ ಸತಿನೂ ನೀವು ಉಟ್ಕೋಬಹುದು, ಏನು ಆಗಲ್ಲ. ಚೆಕ್ಸ್ ಅಲ್ಲಿ
ಹ್ಮ್
ಸಣ್ಣ checks with contrast blouse, Bentex border, rich pallu, ಈ ತರ.
hmm hmm ಇದೆಲ್ಲ ಫೈವ್ ಟೆನ್ ಮೇಲೆನಾ ಸ್ಯಾರೀಸ್ ಎಲ್ಲ ರೇಟ್?
ಟೆನ್ ಮೇಲೆ. ಹೌದು madam, ten thousand eight hundred starting. ನಮ್ದ್ರಲ್ಲಿ ಮೈಸೂರು ಸಿಲ್ಕು ಐದ್ ಸಾವಿರದ ನಾನೂರಿಂದ ಸ್ಟಾರ್ಟಿಂಗ್ ಆಗುತ್ತೆ. Light weight fifty grams ಅದು ಇದೆ.
Light weight sari ಇದೆಲ್ಲ ಹೆವಿ ಇದೆ.
ಇದೆಲ್ಲ ಹೆವಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ.
ನೆಕ್ಸ್ಟ್
ದೊಡ್ಡ ಚೆಕ್ಸ್ ನೋಡಿ ಮೇಡಮ್, ತುಂಬಾ ಚೆನ್ನಾಗಿದೆ.
ಹಾ ಹಾ
ಕೇಳ್ತಾರೆ ದೊಡ್ಡ ಚೆಕ್ಸ್ ಒಬ್ಬೊಬ್ಬರು, ಅವ್ರಿಗೆ ಹೋಗ್ಬೋದು.
ಅದು ರೆಡ್ ಇಷ್ಟಪಡ್ತಾರೆ ಎಲ್ಲಾರು ದೊಡ್ಡ ಚೆಕ್ಸ್ ಅಲ್ಲೆಲ್ಲ.
ಹಾ ಮೇಡಮ್, ತುಂಬಾ ಇಷ್ಟಪಡ್ತಾರೆ, ರೆಡ್ಡೆ ಇಷ್ಟಪಡ್ತಾರೆ, ತುಂಬಾ ಚೆನ್ನಾಗಿದೆ.
ಮೈಸೂರು ಸಿಲ್ಕ್ ಅಂದ್ರೆ ರೆಡ್ಡೇ ಜಾಸ್ತಿ ಇಷ್ಟಪಡೋದು.
ಇದು ನೋಡಿ ಮೇಡಮ್, ದೊಡ್ಡ ಚೆಕ್ಸ್ ಅಲ್ಲಿ ಹೇಗಿದೆ.
ಕಡ್ಡಿ ಪಲ್ಲು ಇದೆ.
ಕಡ್ಡಿ ಪಲ್ಲು, ಸ್ಮಾಲ್ ಬಾರ್ಡ್ರು, ಎಲಿಗೆಂಟ್ ಇದೆ, ಆರಾಮಾಗಿ ಉಟ್ಕೋಬಹುದು.
ಹ್ಮ್ ಸೂಪರ್.
ದೊಡ್ಡ ಚೆಕ್ಸ್.
ನೆಕ್ಸ್ಟ್
ನೆಕ್ಸ್ಟ್ ಗಟ್ಟಿ ಬಾರ್ಡರ್ ಬರುತ್ತೆ, ಈ ತರ ಈ ತರ ಲೈನ್ಸ್ ಬಾರ್ಡರ್ ಬರುತ್ತೆ.
ಹಾ ಲೈನ್ಸ್ ಬರುತ್ತೆ. ಅದು ಚಿಕ್ಕ ತೋರಿಸಿ, ಚಿಕ್ಕ ಪಾ ಇಷ್ಟಪಡ್ತಾರಲ್ಲ ಹಬ್ಬಕ್ಕೆಲ್ಲ.
ಇದು ಸ್ಟಾರ್ಟಿಂಗ್ ಪೈಪಿಂಗ್ ಬಾರ್ಡರ್, ತುಂಬಾ ಚೆನ್ನಾಗಿದೆ.
ಹಾ ಹಾ ಏನ್ ಪ್ರೈಸ್ ಅದು?
ಏಟ್ ಸಿಕ್ಸ್ ಆಗುತ್ತೆ ಮೇಡಮ್, ತುಂಬಾ ಚೆನ್ನಾಗಿದೆ.
ಓಕೆ.
ಕಡ್ಡಿ ಪಲ್ಲು, heavy G S M madam.
ಇದೆಲ್ಲ ಹೆವಿ ಜಿ ಎಸ್ ಎಮ್ ಇದೆಯಾ? ಹ್ಮ್ ಹಂಡ್ರೆಡ್.
ಇದೆಲ್ಲ ಹಂಡ್ರೆಡ್ ಬರುತ್ತೆ, ಹಂಡ್ರೆಡ್ ತುಂಬಾ ಚೆನ್ನಾಗಿದೆ.
ಸೂಪರ್.
ಹ್ಮ್ ಸ್ಮಾಲ್ ಬಾರ್ಡ್ರು.
ನೆಕ್ಸ್ಟ್
ನೆಕ್ಸ್ಟ್ ನಿಮ್ಗೆ ಈ ತರ ಲೈನ್ಸ್ ಬಾರ್ಡ್ರು ಮೈಸೂರು ಸಿಲ್ಕ್ ಅಲ್ಲಿ ತುಂಬಾನೇ ವೆರೈಟಿ ಇದೆ ಮೇಡಮ್.
ತುಂಬಾನೇ ಸಾಕಲ್ವಾ?
ನೀವು ಸ್ಟೋರ್ ವಿಸಿಟ್ ಮಾಡಿದ್ರೆ ಎಲ್ಲ ತೋರಿಸ್ತೀವಿ.
ಓಕೆ. ನೆಕ್ಸ್ಟ್ ಬೇರೆ ಕಾನ್ಸೆಪ್ಟ್ ತಗೊಳ್ಳೋಣ, ಕಂಚಿ ತಗೊಳ್ಳೋಣ ನೆಕ್ಸ್ಟ್.
ಹಾ ಹ್ಮ್ ಕಂಚಿಯಲ್ಲಿ ಇದೆ ಮೇಡಮ್, ತೋರಿಸ್ತೀನಿ ಇವಾಗ ಕಂಚಿ ಡಿಸೈನ್ ಅಲ್ಲಿ ತುಂಬಾ ಚೆನ್ನಾಗಿದೆ.
ಓಕೆ. ಹ್ಮ್.
ಇದೆಲ್ಲ pure Kanchi handloom madam. Fancy border ಇದೆ, ವಿತೌಟ್ ಬಾರ್ಡರ್ ಇದೆ, ಗಟ್ಟಿ ಬಾರ್ಡರ್ ಇದೆ, ಲೈನ್ಸ್ ಇದೆ, ಬುಟ್ಟ ಇದೆ, ಕಾಂಟ್ರಾಸ್ಟ್ ಇದೆ, ಸೆಲ್ಫ್ ಇದೆ, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ತುಂಬಾ ಚೆನ್ನಾಗಿದೆ. ಇದು ನೋಡಿ ಮೇಡಮ್, ತುಂಬಾ ಶೇಡ್ಸ್ ಬರುತ್ತೆ.
ರೆಡ್ ಅಲ್ಲೇ ತುಂಬಾ ಶೇಡ್ಸ್ ಇದೆ ಅಲ್ಲ ಇದರಲ್ಲಿ? ಹಾ,
ಒಂದು ಡಾರ್ಕ್ ರೆಡ್ ಬರುತ್ತೆ, ಒಂದು ಮೀಡಿಯಂ ರೆಡ್. ಎಲ್ಲ ಪ್ಯೂರ್ ಹ್ಯಾಂಡ್ಲೂಮ್ ಮೇಡಮ್, ಕಂಚಿಯಲ್ಲಿ ತುಂಬಾ ಚೆನ್ನಾಗಿದೆ. After discount sixteen thousand. ಎಷ್ಟು ಗ್ರ್ಯಾಂಡ್ ಇದೆ ಮೇಡಮ್, ಹ್ಮ್ ತುಂಬಾ ಚೆನ್ನಾಗಿರುತ್ತೆ ಮೇಡಮ್.
ದಸರಾಗಿದು ಕಳಶ ಕೂರ್ಸೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ಇದು ನೋಡಿ ಮೇಡಮ್, ಪಲ್ಲು ನೋಡಿ, ಡಿಸೈನ್ ನೋಡಿ, ಕಮ್ಮಿ ಇಲ್ಲ, ತುಂಬಾ ಚೆನ್ನಾಗಿರುತ್ತೆ ಡಿಸೈನ್. ಬುಟ್ಟ ಇಲ್ಲ, ಈ ಥರ ಜುಮ್ಕಿ ಡಿಸೈನ್ ತುಂಬಾ ಚೆನ್ನಾಗಿದೆ.
ಓಕೆ,
ಮತ್ತೆ ಇದು ಫ್ಯಾನ್ಸಿ ಬಾರ್ಡರ್ ಟೈಪ್ ಬರುತ್ತೆ, ಬಾರ್ಡರ್ ಇಲ್ಲ, contrast blouse madam, unique design ಇದೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಆದ್ಮೇಲೆ ನೋಡಿ ಮೇಡಮ್,
ಎಷ್ಟು ಚೆನ್ನಾಗಿದೆ ನೋಡಿ ಇದಂತೂ.
ಬ್ಲೌಸು ಕಾಂಟ್ರಾಸ್ಟ್ ಬರುತ್ತೆ ಮೇಡಮ್,
ಹ್ಮ್ ಹ್ಮ್ ಇದೆಲ್ಲ without border sari.
Without border sarees ತುಂಬಾ ಚೆನ್ನಾಗಿರುತ್ತೆ ನೋಡಿ ಮೇಡಮ್.
ಹಿಂಗೆ ತಿರುಗಿಸಿ ನನ್ನ ಕಡೆಗೆ.
ಹಾ ದೋಳಿ ಮೇಡಮ್, ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ಮೇಡಮ್, ಪೇಸ್ಟಲ್ ಶೇಡು.
ಹಾಂ ನೋಡಿ ಎಷ್ಟು ಚೆನ್ನಾಗಿದೆ ಇದು. ಹಾಂ ಹಾಂ,
ಇದು ನೋಡಿ
ಸೂಪರ್ ಆಗಿದೆ ನೋಡಿ ಇದೆಲ್ಲ.
ಸ್ಯಾರಿ ನೋಡಿ ಮೇಡಮ್, ಎಷ್ಟು ಚೆನ್ನಾಗಿದೆ. ಒಟ್ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ ಮೇಡಮ್.
ಡಿಸೈನ್ ಒಂಥರ ಬೇರೆ ಥರ ಇದೆ, ಯೂನಿಕ್ ಆಗಿದೆ.
ಡಿಸೈನ್ ಯೂನಿಕ್ ಡಿಸೈನು ತುಂಬಾ ಚೆನ್ನಾಗಿದೆ. ಮತ್ತೆ ಚೆಕ್ಸ್ ಬರುತ್ತೆ ನೋಡಿ ಮೇಡಮ್, ಚೆಕ್ಸ್ ತುಂಬಾ ಚೆನ್ನಾಗಿದೆ. Checks variety,
ಇದೆಲ್ಲ pure Kanchi.
contrast blouse checks ಅಲ್ಲೂ ಎಷ್ಟು ರಿಚ್ ಕಾಣುತ್ತೆ ಚೆಕ್ಸ್ ವೆರೈಟಿ.
ಹಾಂ ಹಾಂ,
ಪಲ್ಲು ನೋಡಿ madam, super
design ultimate ಆಗಿದೆ ಇದು.
ಅಲ್ಟಿಮೇಟ್ ದೊಡ್ಡ checks.
Combination ಏನು ಬರುತ್ತೆ ಇದಕ್ಕೆ blouse?
Blouse contrast madam, super sari.
ಹಾಂ ಸೂಪರ್. ಏನು ಪ್ರೈಸ್ ಆಗುತ್ತೆ ಇದೆಲ್ಲ?
ಅದೆಲ್ಲ ಫೋರ್ಟೀನ್ ಫೋರ್ ಹಾಂ ನಾನ್ನೂರು ಮೇಡಮ್.
ಫೋರ್ಟೀನ್ ಫೋರ್ ಹಂಡ್ರೆಡ್, ಹದಿನಾಲ್ಕು ಸಾವಿರದ ನಾನ್ನೂರು.
ಹೌದು ಮೇಡಮ್, ತುಂಬ ಚೆನ್ನಾಗಿದೆ. ಬ್ಲೌಸ್ ಕಾಂಟ್ರಾಸ್ಟ್ ಸ್ಯಾರಿ ಈ ಥರ ತುಂಬ ಚೆನ್ನಾಗಿದೆ. ಚೆಕ್ಸ್ ಬರುತ್ತೆ ಗೊತ್ತಾ, ಗಟ್ಟಿ ಬಾರ್ಡ್ರು, ಬುಟ್ಟ ಡಿಸೈನ್ ಈ ಥರ, ಗ್ರೀನ್ ಪಲ್ಲು, ರಿಚ್ ಪಲ್ಲು, ಎಷ್ಟು ಚೆನ್ನಾಗಿದೆ. ರೆಡ್ ಬ್ಲೌಸ್ ತುಂಬಾ ರೆಡ್ ಇದೆ ಮೇಡಮ್, ವಿಡಿಯೋಲಿ ತೋರ್ಸಕ್ಕಾಗಲ್ಲ. ಒಂದ್ಸತಿ ನಮ್ಮ ಶಾಪ್ ವಿಸಿಟ್ ಮಾಡಿ ತೋರ್ಸೋಣ. ಎಷ್ಟು ಚೆನ್ನಾಗಿದೆ. ಸ್ಯಾಂಪಲ್ ಮಾತ್ರ, ಇನ್ನ ಕಲೆಕ್ಷನ್ಸ್ ಇದೆ, ಕೊಡೋಣ. ಇದು ನೋಡಿ ಮೇಡಮ್, ಎಷ್ಟು ರಿಚ್ ಇದೆ. ಗ್ರೀನ್ ಬ್ಲೌಸ್ ಬರುತ್ತೆ.
ಏನು ಚೆನ್ನಾಗಿದೆ ನೋಡಿ ಕಾಂಬಿನೇಷನ್ ಅಂತೂ.
ಬ್ಲೌಸ್ ನೋಡಿ ಮೇಡಮ್, ಸ್ಯಾರಿ ಫುಲ್ ನೋಡಿ ಎಷ್ಟು ಚೆನ್ನಾಗಿದೆ.
ವಾವ್,
ಲೀಫ್ ಎಷ್ಟು ಚೆನ್ನಾಗಿದೆ.
ಇದೆಲ್ಲ unique design ಸ್ಯಾರಿಗಳೆಲ್ಲ, pure handloom.
Unique designs madam, pure handloom, pure handloom.
ಏನು ಪ್ರೈಸ್ ಆಗುತ್ತೆ ಇದು?
ಅದನ್ನು ಸೇಮ್ ಪ್ರೈಸ್ ಬರುತ್ತೆ, ಫೋರ್ಟೀನ್ ತೌಸಂಡ್ ಫೋರ್ ಹಂಡ್ರೆಡ್.
ಓಕೆ,
ತುಂಬ ಚೆನ್ನಾಗಿರುತ್ತೆ.
ಡಿಸೈನ್ ಮೇಲೆ ಹೋಗುತ್ತೆ ಇದೆಲ್ಲ. ಸ್ಟಾರ್ಟಿಂಗ್ ತೌಸಂಡ್ ಇದು ಫೋರ್ಟೀನ್ ಫೋರ್ ಇಂದ ಸ್ಟಾರ್ಟ್ ಆಗುತ್ತೆ, ಏಯ್ಟೀನ್ ಟ್ವೆಂಟಿ ಅದ್ರ ತನಕ ಸಿಗುತ್ತೆ. ತುಂಬ ಚೆನ್ನಾಗಿದೆ. ಬನಾರಸ್ ಫುಲ್ ಜಾಲ್ item, just two thousand eight hundred madam. ತುಂಬ ಚೆನ್ನಾಗಿದೆ, ರೇಷ್ಮೆಕ್ಕಿಂತ ಕಮ್ಮಿ ಇಲ್ಲ. ನೋಡಿ ಮೇಡಮ್ ಎಷ್ಟು ಚೆನ್ನಾಗಿದೆ, ಒಂದು ಫಂಕ್ಷನ್ಸ್ ಮುಗಿಸ್ಬೋದು. ತುಂಬ ರಿಚ್ ಆಗಿದೆ, ನವರಾತ್ರಿಗೆ ಉಟ್ಕೋಬೋದು, ಗ್ರ್ಯಾಂಡ್ ಇದೆ.
ತುಂಬ ಗ್ರ್ಯಾಂಡ್ ಇದೆ.
ಬನಾರಸ್ಸೇ ತಗೋಬಾರ್ದು, ಇದು red colour famous madam, ತುಂಬ ಚೆನ್ನಾಗಿರುತ್ತೆ.
ನವರಾತ್ರಿ ಅಂದ್ರೆ ರೆಡ್ ಕಲರ್ಗೆ ತುಂಬಾ famous ಅಲ್ಲ?
ಪಲ್ಲು ನೋಡಿ ಮೇಡಮ್, ವರ್ಕ್ ಶೇಪ್ ನೋಡಿ, ಫುಲ್ ಜಾಲು ಪಿಕಾಕ್ ಇದೆ, ಫುಲ್ ಜಾಲ್ ಐಟಮ್ ಪ್ಯಾರೆಟ್ ಇದೆ.
ಸೂಪರ್ ಆಗಿದೆ. ಏನು ಪ್ರೈಸ್ ಆಗುತ್ತೆ? Two thousand.
Two thousand eight hundred madam, just plain blouse, plain blouse, sari full ಹೇಗಿದೆ ಎಲ್ಲ ನೀವು ಹೇಗೆ ಉಡ್ತೀರಾ ಹಾಗೆ ಬರುತ್ತೆ.
ಹಾಂ, plain blouse ಬಂದಿದೆ. ನೆಕ್ಸ್ಟ್
ನೆಕ್ಸ್ಟ್ ಈ ಥರ ಜಾರ್ಜೆಟ್ ಮೇಡಮ್. ನೋಡಿ ಮೇಡಮ್, ರೇಟ್ ಎಲ್ಲ ನಾವು ಮೆನ್ಷನ್ ಮಾಡಿಕ್ಕಿರ್ತೀವಿ ಯೂಟ್ಯೂಬ್ ಮೇಲೆ, ಸ್ಕ್ರೀನ್ ಮೇಲೆ.
ಸ್ಕ್ರೀನ್ ಮೇಲೆ, ವಿಡಿಯೋ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರುತ್ತೆ ಪ್ರೈಸಸ್ ಎಲ್ಲ.
ಓ ಆಗ ಹ್ಞೂ
ನೀವು ಕೂಡ ಹೇಳ್ತಿದ್ದೀರಾ, ನಾನು ಕೂಡ ರಿಪೀಟ್ ಮಾಡ್ತಿರ್ತೀನಿ. ಕನ್ಫ್ಯೂಷನ್ ಮಾಡ್ಕೊಳ್ಳೋದು ಬೇಡ ಕಸ್ಟಮರ್ಸ್, ವ್ಯೂವರ್ಸ್ ಎಲ್ಲ.
ಹೌದು ಮೇಡಮ್.
ಕರೆಕ್ಟಾಗಿ ಹೇಳ್ತಿದೆ ಎಲ್ಲ ಪ್ರೈಸ್ ಹೇಳ್ತಾ ಇದೀವಿ ನಾವು.
ಪ್ರೈಸ್ ಒಂದ್ಸತಿ ಡೌಟ್ ಇದ್ರೆ ಇಲ್ಲೇ ಬರ್ಬೋದು, ವಿಸಿಟ್ ಮಾಡ್ಬೋದು.
ಹಾಂ ಹೌದು, ಇಲ್ಲಾಂದ್ರೆ ಫೋನ್ ಮಾಡಿ ಕೂಡ ಹೇಳ್ಕೊಳ್ಬೋದು.
ವಾಟ್ಸಪ್ ನಂಬರ್ ಮೆನ್ಷನ್ ಮಾಡಿರ್ತಾರೆ, ಅದಕ್ಕೂ ಕಾಲ್ ಮಾಡ್ಬೋದು ಕನ್ಫರ್ಮ್ ಮಾಡೋಕ್ಕೆ ಎಷ್ಟು ಪ್ರೈಸ್ ಅಂತ.
ಇಷ್ಟು ಚೆನ್ನಾಗಿದೆ ನೋಡಿ ಈ ಕಲರ್ ರೆಡ್ ಅಲ್ಲಿ.
ಆನ್ಲೈನು ಇದೆ, ಆನ್ಲೈನನ್ನು ಸೆಲೆಕ್ಟ್ ಮಾಡಿ. ಸ್ವಲ್ಪ ಮೆಟೀರಿಯಲು ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ. ಗಟ್ಟಿ ಬಾರ್ಡ್ರು ಡಿಸೈನ್ ನೋಡಿ ಮೇಡಮ್, ಡಿಫ್ರೆಂಟ್ ಆಗಿದೆ. ಪ್ಲೇನ್ ಬ್ಲೌಸ್ ಬರುತ್ತೆ.
ಇದು ನೋಡಿ ಕಳಶ ಡಿಸೈನ್ ಇದೆ ನೋಡಿ ಇದೆಲ್ಲ ಅಲ್ಲ, ಕಳಶ ಟೈಪೇ ಕಾಣಿಸ್ತಿದೆ.
ಹಾ ಕಲ್ ಹ್ಮ್ ತುಂಬ ಚೆನ್ನಾಗಿದೆ ಮೇಡಮ್ ಡಿಸೈನ್ ನೋಡಿ. ಜಾರ್ಜೆಟ್ ಪ್ಲೇನ್ ವಿತ್ ಬಾರ್ಡರ್ ಬರುತ್ತೆ. ಇದು ಗಟ್ಟಿ ಬಾರ್ಡ್ರು ಈ ತರ ಬರುತ್ತೆ ನೋಡಿ ಮೇಡಮ್.
ರೆಡ್ ಅಲ್ಲಂತೂ ತುಂಬಾನೇ ತೋರಿಸಿದೀವಲ್ಲ ಅವಾಗಿಂದ ಕಲೆಕ್ಷನ್ಸ್.
ಸಿಲ್ವರು ಗೋಲ್ಡ್ ಇದೆ, ತುಂಬಾ ಚೆನ್ನಾಗಿದೆ ಮೇಡಮ್. ರೆಡ್ ಅಲ್ಲಿ ಅಂತ ಹೇಳಿಬಿಡಿ, ಎಷ್ಟು ಕಲೆಕ್ಷನ್ಸ್ ಇದೆ.
ಒಂದು ಸಾವಿರ ಮೇಲೆ ಸಿಗತ್ತೆ ನಿಮ್ಮ ಹತ್ರ ರೆಡ್ ಎಲ್ಲ ಅಲ್ಲ?
ರೆಡ್ ಅಲ್ಲೇ ನೋಡಿ ಮೇಡಮ್, ಕಡ್ಡಿ ಪಲ್ಲು, ಬ್ಲೌಸ್ ಬುಟ್ಟ ಬ್ಲೌಸು, ಸ್ಯಾರಿ ಫುಲ್ ಇದೆ.
ಓಕೆ,
ಒಂದ್ಸತಿ ಓಪನ್ ಮಾಡಿ ತೋರಿಸ್ತೀನಿ,
ಇದು ಎಷ್ಟು ಚೆನ್ನಾಗಿದೆ ಸಾರಿ.
ತುಂಬಾ ಚೆನ್ನಾಗಿದೆ.
ವೀಕ್ಷಕರು, ಇಷ್ಟೊತ್ತು ವಿಡಿಯೋ ನೋಡಿದಲ್ವಾ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದೇ ಮೊದಲನೇ ಸಲ ನನ್ನ ಚಾನಲ್ ನೋಡ್ತಿರೋರು ಚಾನಲ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ, ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಕಲರೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಧನ್ಯವಾದಗಳು.